ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದ್ವಿ. ಬರ್ರಿ, ಈ ರೆಸಿಪಿ ಆನಿಯನ್ ರಿಂಗ್ ಬಜ್ಜಿ ಮಾಡೋ ವಿಧಾನ. ನನ್ನ ಚಾನಲ್ಗೆಲ್ಲರಿಗೂ ಸ್ವಾಗತ. ಬೇಕಾದ ಸಾಮಗ್ರಿಗಳು: ಕಡಲೆ ಹಿಟ್ಟು ಒಂದು ಬೌಲು, ಕಾರ್ನ್ಫ್ಲೋರು, ಉಪ್ಪು, ಅಚ್ಕಾರದ ಪುಡಿ, ಸೋಡಾ, ಕೊತ್ತಂಬರಿ, ಅಜ್ವಾನ್ ಓಂಕಾಳು ಅಂತಿರಲ್ಲ, ಇದು ಉಳ್ಳಾಗಡ್ಡಿನ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಇವಾಗ ಮಾಡೋ ವಿಧಾನ, ಒಂದು ಬೌಲ್ ತಗೊಂಡು ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದಾರೆ. ಕಾರ್ನ್ಫ್ಲೋರ್ ಒಂದು 4 ಸ್ಪೂನು, ಅಜ್ವಾನ, ಉಪ್ಪು, ಸೋಡಾ, ಉಪ್ಪು, ಅಚ್ಕಾರದ ಪುಡಿ ಎಲ್ಲನೂ ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೊಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟಿದ್ರೂ ಹಾಕಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಒಂಥರ ಕ್ರಿಸ್ಪಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಅದು ಕಾರ್ನ್ಫ್ಲೋರು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅದು ಉಳ್ಳಾಗಡ್ಡಿ ಹಿಡಿಕೋಬೇಕಲ್ಲ, ಅದಕ್ಕೆ ನಿಧಾನಕ್ಕೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರೌಂಡ್ಗೆ ನೋಡಿ ಯಾವ ಥರ ಅವ್ರು ತಿರುಗಿಸ್ತಾ ಇದ್ದಾರೆ. ಈ ಥರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದು ಸಲ ಮಿಕ್ಸ್ ಮಾಡ್ತಾಯಿದ್ದಾರೆ ನೋಡಿರಿ. ನಮ್ಮ ಸಿಸ್ಟರ್ ಮಾಡ್ತಾಯಿದ್ರು ಆವಾಗವಾಗ, ಇವಾಗ ಮಾಡು ಅಂತ ಹೇಳಿದೆ ಮಾಡ್ತಾಯಿದ್ದಾರೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿರಿ. ಇವಾಗ ಎಲ್ಲ ಮಿಕ್ಸ್ ಆದಮೇಲೆ ಉಳ್ಳಾಗಡ್ಡಿ ಏನು ಇದು ಆದಷ್ಟು ದೊಡ್ಡ ಸೈಜೇ ತೊಗೊಳ್ರಿ, ಅಂದ್ರೆ ಚೆನ್ನಾಗಿ ಬರುತ್ತೆ. ಸಣ್ಣ ಸಣ್ಣ ಉಳ್ಳಾಗಡ್ಡಿ ತೊಗೊಬೇಡ್ರಿ, ದೊಡ್ಡ ದೊಡ್ಡ ತಗೊಂಡು ಈ ಥರ ರೌಂಡ್ ರೌಂಡ್ ಕಟ್ ಮಾಡಿ ಮಧ್ಯ ಮಧ್ಯೆ ತೆಗೆದು ಇಟ್ಕೊಳ್ಳಿ, ಬಿಡಿಸಿ. ಇದನ್ನು ಇವಾಗ ಒಂದೊಂದೇ ತೊಗೊಂಡು ರೆಡಿ ಮಾಡ್ಕೋಬೇಕು. ಗ್ಯಾಸ್ ಆನ್ ಮಾಡ್ಕೊಂಡು ಎಣ್ಣೆ ಬಿಸಿ ಮಾಡೋಣ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವಾಗ ಇದು ಮಿಕ್ಸ್ ಮಾಡಿರೋದು ಹಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಸ್ ತಿರುಗಿಸ್ಕೊಂಡು ಈ ಉಳ್ಳಾಗಡ್ಡಿನ ಒಂದೊಂದೇ ತೊಗೊಂಡು ಇದರಲ್ಲಿ ಎಣ್ಣೆಯಲ್ಲಿ ಎದ್ದಿ ಎದ್ದಿ ಸಾರಿ ಹಿಟ್ಟಲ್ಲಿ ಎದ್ದುಬಿಟ್ಟು ಈ ಎಣ್ಣೆಲಿ ಬಿಟ್ಬಿಡೋದು ನೋಡಿರಿ. ಈ ಥರ ಎದ್ದದು ಹಾಕಬೇಕು. ನೋಡಿ ಯಾವ ಥರ ಬರ್ತಾಯಿದೆ ನಿಮಗೆ ಗೊತ್ತಾಗ್ತಾಯಿದೆ ಅಲ್ಲ, ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. ನಿಧಾನಕ್ಕೆ ಗ್ಯಾಸ್ ಮೀಡಿಯಮ್ ಇರಲಿ, ಈ ಥರ ತಿರುಗಿಸ್ಬೇಕು. ಇಷ್ಟಾದರೆ ಇವಾಗ ಆನಿಯನ್ ರಿಂಗ್ ಬಜ್ಜಿ ರೆಡಿ ಆದವು ನೋಡಿ. ಮಕ್ಕಳಿಗೆ ದೊಡ್ಡವ್ರಿಗೆ ತುಂಬ ಇಷ್ಟ ಆಗುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಸಾಯಂಕಾಲ ಟೈಮಲ್ಲಿ ಸ್ನ್ಯಾಕ್ಸ್ಗೆ ಬಿಸಿ ಬಿಸಿ ಟೀ ಜೊತೆನೂ ತಿನ್ಬೋದು ನೋಡಿರಿ. ನನ್ನ ಚಾನಲ್ಗೆ ಏನಾದರೂ ನೀವು ಇನ್ನೊಂದು ಬ್ಯಾಚ್ ಹಾಕ್ತಾಯಿದ್ದೀನಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಆಲ್ ಬಟನ್ ಪ್ರೆಸ್ ಮಾಡಿರಿ, ಒಂದು ಲೈಕ್ ಕಮೆಂಟು ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ಹೇಳ್ರಿ, ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ಅವಶ್ಯಕತೆ ಐತೆ. ಎರಡನೇ ಬ್ಯಾಚನ್ನು ತೆಗೆದಿದ್ದೀನಿ ನೋಡಿರಿ. ಇವಾಗ RingOnionBaji ready ಆಯಿತು. ಬರ್ರಿ ತಿನ್ನೋಣ. ಇದನ್ನು ಕೆಚಪ್ಪು, ಸಾಸು, ಗ್ರೀನ್ ಚಟ್ನಿ ಜೊತೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ತೋರ್ಸೋಕೆ ವಿಡಿಯೋ ಆಗಿಲ್ಲ.
ನೋಡಿ, ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ನನ್ನ ವೀಡಿಯೋಗಳೆಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ನನಗೆ ನಿಮ್ಮೆಲ್ಲ ಸಲ ಸಪೋರ್ಟ್ ಅವಶ್ಯಕತೆ ಇದೆ ನನಗೆ. ಬಿಸಿ ಬಿಸಿಯಾದ ಸ್ಪ್ರಿಂಗ್ ರಿಂಗ್ ಆನಿಯನ್ ಬಜ್ಜಿ ಟೀ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಧನ್ಯವಾದ.